ಛಾಪ್ರಾ 12ಗೆ ಸ್ವಾಗತ. ಫ್ರೆಂಚ್ ಗೆಲುವು, 1429 ರಿಂದ 1453. ಮುಖ್ಯ ಲೇಖನ, ನೂರು ವರ್ಷಗಳ ಯುದ್ಧ, 1415 ರಿಂದ 1453. ಜೋನ್ ಆಫ್ ಆರ್ಕ್ ಮತ್ತು ಫ್ರೆಂಚ್ ಪುನರುಜ್ಜೀವನ. ಅಕ್ಟೋಬರ್ 1, 1428 ರಲ್ಲಿ ಇಂಗ್ಲಿಷರು ಓರ್ಲಿಯನ್ಸ್ಗೆ ಮುತ್ತಿಗೆ ಹಾಕಿದರು, ಇದು ತಿಂಗಳುಗಳ ಕಾಲ ಸ್ಥಗಿತವನ್ನು ಸೃಷ್ಟಿಸಿತು. ನಗರದೊಳಗೆ ಆಹಾರದ ಕೊರತೆಯು ನಗರವು ಶರಣಾಗುವಂತೆ ಒತ್ತಾಯಿಸಲ್ಪಡುವ ಸಾಧ್ಯತೆಗೆ ಕಾರಣವಾಯಿತು. ಏಪ್ರಿಲ್ 1, 1429 ರಲ್ಲಿ ಜೋನ್ ಆಫ್ ಆರ್ಕ್ ಡೌಫಿನ್ ಅನ್ನು ಮುತ್ತಿಗೆಗೆ ಕಳುಹಿಸಲು ಮನವೊಲಿಸಿದಳು, ಅವಳು ಇಂಗ್ಲಿಷರನ್ನು ಓಡಿಸಲು ಹೇಳುವ ದೇವರ ದರ್ಶನಗಳನ್ನು ಪಡೆದಿದ್ದಾಳೆ ಎಂದು ಹೇಳುತ್ತಾಳೆ. ಅವಳು ಏಪ್ರಿಲ್ 29 ರಂದು ನಗರವನ್ನು ಪ್ರವೇಶಿಸಿದಳು, ಅದರ ನಂತರ ಕೆಲವೇ ದಿನಗಳಲ್ಲಿ ಇಂಗ್ಲಿಷರ ವಿರುದ್ಧ ಅಲೆಯು ತಿರುಗಲು ಪ್ರಾರಂಭಿಸಿತು. ಅವಳು ಸೈನ್ಯದ ನೈತಿಕತೆಯನ್ನು ಹೆಚ್ಚಿಸಿದಳು, ಮತ್ತು ಅವರು ಇಂಗ್ಲಿಷರನ್ನು ಮುತ್ತಿಗೆ ಹಾಕುವಂತೆ ಒತ್ತಾಯಿಸಿದರು. ಜೋನ್ನಿಂದ ಪ್ರೇರಿತರಾಗಿ, ಫ್ರೆಂಚರು ಲೋಯಿರ್ ನದಿಯ ಮೇಲೆ ಹಲವಾರು ಇಂಗ್ಲಿಷ್ ಭದ್ರಕೋಟೆಗಳನ್ನು ಪಡೆದರು. ಫ್ರೆಂಚ್ ಸೈನ್ಯದಿಂದ ಹಿಂಬಾಲಿಸಿದ ಲೋಯರ್ ಕಣಿವೆಯಿಂದ ಇಂಗ್ಲಿಷ್ ಹಿಮ್ಮೆಟ್ಟಿತು. ಪಟಾಯ್ ಗ್ರಾಮದ ಬಳಿ, ಫ್ರೆಂಚ್ ಅಶ್ವಸೈನ್ಯವು ರಸ್ತೆಯನ್ನು ನಿರ್ಬಂಧಿಸಲು ಕಳುಹಿಸಲಾದ ಇಂಗ್ಲಿಷ್ ಲಾಂಗ್ಬೋಮೆನ್ಗಳ ಘಟಕವನ್ನು ಭೇದಿಸಿತು, ನಂತರ ಹಿಮ್ಮೆಟ್ಟುವ ಇಂಗ್ಲಿಷ್ ಸೈನ್ಯದ ಮೂಲಕ ಮುನ್ನಡೆದಿತು. ಆಂಗ್ಲರು 2,200 ಜನರನ್ನು ಕಳೆದುಕೊಂಡರು, ಮತ್ತು ಕಮಾಂಡರ್ ಜಾನ್ ಟಾಲ್ಬೋಟ್, ಮೊದಲನೇ ಅರ್ಲ್ ಆಫ್ ಶ್ರೂಸ್ಬರಿಯನ್ನು ಸೆರೆಹಿಡಿಯಲಾಯಿತು. ಈ ವಿಜಯವು ಜುಲೈ 16, 1429 ರಂದು ಚಾರ್ಲ್ಸ್ ಏಳು ಆಗಿ ತನ್ನ ಪಟ್ಟಾಭಿಷೇಕಕ್ಕಾಗಿ ರೀಮ್ಸ್ಗೆ ಮೆರವಣಿಗೆ ಮಾಡಲು ಡೌಫಿನ್ಗೆ ದಾರಿಯನ್ನು ತೆರೆಯಿತು. ಪಟ್ಟಾಭಿಷೇಕದ ನಂತರ, ಚಾರ್ಲ್ಸ್ ಏಳು ನ ಸೈನ್ಯವು ಕಡಿಮೆ ಉತ್ತಮವಾಗಿದೆ. ಸೆಪ್ಟೆಂಬರ್ 8, 1429 ರಂದು ಪ್ಯಾರಿಸ್ನ ಫ್ರೆಂಚ್ ಮುತ್ತಿಗೆಯ ಪ್ರಯತ್ನವನ್ನು ಸೋಲಿಸಲಾಯಿತು, ಮತ್ತು ಚಾರ್ಲ್ಸ್ ಏಳು ಲೋಯಿರ್ ಕಣಿವೆಗೆ ಹಿಂತೆಗೆದುಕೊಂಡರು. ಹೆನ್ರಿಯ ಪಟ್ಟಾಭಿಷೇಕಗಳು ಮತ್ತು ಬರ್ಗಂಡಿಯ ನಿರ್ಜನ. ನವೆಂಬರ್ 5, 1429 ರಂದು ವೆಸ್ಟ್ಮಿನಿಸ್ಟರ್ ಅಬ್ಬೆಯಲ್ಲಿ ಇಂಗ್ಲೆಂಡ್ನ ರಾಜನಾಗಿ ಹೆನ್ರಿ ವಿ ಪಟ್ಟಾಭಿಷೇಕವಾಯಿತು ಮತ್ತು ಡಿಸೆಂಬರ್ 16, 1431 ರಂದು ಪ್ಯಾರಿಸ್ನ ನೊಟ್ರೆ ಡೇಮ್ನಲ್ಲಿ ಫ್ರಾನ್ಸ್ನ ರಾಜನಾದನು. ಮೇ 23, 1430 ರಂದು ಕಂಪಿಯೆಗ್ನೆ ಮುತ್ತಿಗೆಯಲ್ಲಿ ಬರ್ಗುಂಡಿಯನ್ನರು ಜೋನ್ ಆಫ್ ಆರ್ಕ್ ಅನ್ನು ವಶಪಡಿಸಿಕೊಂಡರು. ನಂತರ ಬರ್ಗುಂಡಿಯನ್ನರು ಅವಳನ್ನು ಇಂಗ್ಲಿಷ್ಗೆ ವರ್ಗಾಯಿಸಿದರು, ಅವರು ಬ್ಯೂವೈಸ್ನ ಬಿಷಪ್ ಮತ್ತು ಇಂಗ್ಲಿಷ್ ಸರ್ಕಾರದ ಸಹಯೋಗಿಯಾಗಿದ್ದ ಪಿಯರೆ ಕೌಚನ್ ನೇತೃತ್ವದಲ್ಲಿ ವಿಚಾರಣೆಯನ್ನು ಆಯೋಜಿಸಿದರು. ರೂಯೆನ್ನಲ್ಲಿರುವ ಇಂಗ್ಲಿಷ್ ಕೌನ್ಸಿಲ್ನ ಸದಸ್ಯ ಮೇ 1, 1431, ಅವಳನ್ನು 25 ವರ್ಷಗಳ ನಂತರ ಪೋಪ್ ಕ್ಯಾಲಿಕ್ಸ್ಟಸ್ ಮೂರನೇ ರಿಂದ ಪುನರ್ವಸತಿ ಮಾಡಲಾಯಿತು. ಜೋನ್ ಆಫ್ ಆರ್ಕ್ನ ಮರಣದ ನಂತರ, ಯುದ್ಧದ ಅದೃಷ್ಟವು ಇಂಗ್ಲಿಷ್ ವಿರುದ್ಧ ನಾಟಕೀಯವಾಗಿ ತಿರುಗಿತು.
ಹೆನ್ರಿಯ ಹೆಚ್ಚಿನ ರಾಜ ಸಲಹೆಗಾರರು ಶಾಂತಿಯನ್ನು ಮಾಡುವುದನ್ನು ವಿರೋಧಿಸಿದರು. ಬಣಗಳಲ್ಲಿ, ಡ್ಯೂಕ್ ಆಫ್ ಬೆಡ್ಫೋರ್ಡ್ ನಾರ್ಮಂಡಿಯನ್ನು ರಕ್ಷಿಸಲು ಬಯಸಿದನು, ಗ್ಲೌಸೆಸ್ಟರ್ನ ಡ್ಯೂಕ್ ಕೇವಲ ಕ್ಯಾಲೈಸ್ಗೆ ಬದ್ಧನಾಗಿದ್ದನು, ಆದರೆ ಕಾರ್ಡಿನಲ್ ಬ್ಯೂಫೋರ್ಟ್ ಶಾಂತಿಗೆ ಒಲವು ತೋರಿದನು. ಮಾತುಕತೆಗಳು ಸ್ಥಗಿತಗೊಂಡವು. 1435 ರ ಬೇಸಿಗೆಯಲ್ಲಿ ಅರಾಸ್ನ ಕಾಂಗ್ರೆಸ್ನಲ್ಲಿ, ಬ್ಯೂಫೋರ್ಟ್ನ ಡ್ಯೂಕ್ ಮಧ್ಯವರ್ತಿಯಾಗಿದ್ದಾಗ, ಇಂಗ್ಲಿಷ್ ಅವರ ಬೇಡಿಕೆಗಳಲ್ಲಿ ಅವಾಸ್ತವಿಕವಾಗಿದೆ ಎಂದು ತೋರುತ್ತದೆ. ಸೆಪ್ಟೆಂಬರ್ನಲ್ಲಿ ಕಾಂಗ್ರೆಸ್ ಮುಗಿದ ಕೆಲವು ದಿನಗಳ ನಂತರ, ಬರ್ಗಂಡಿಯ Duke Philip the Good, Charles VII ಗೆ ತೊರೆದು, ಪ್ಯಾರಿಸ್ ಅನ್ನು ಫ್ರಾನ್ಸ್ ರಾಜನಿಗೆ ಹಿಂದಿರುಗಿಸಿದ ಅರಾಸ್ ಒಪ್ಪಂದಕ್ಕೆ ಸಹಿ ಹಾಕಿದರು. ಇದು ಫ್ರಾನ್ಸ್ನಲ್ಲಿ ಇಂಗ್ಲಿಷ್ ಸಾರ್ವಭೌಮತ್ವಕ್ಕೆ ದೊಡ್ಡ ಹೊಡೆತವಾಗಿತ್ತು. ಬೆಡ್ಫೋರ್ಡ್ ಡ್ಯೂಕ್ ಸೆಪ್ಟೆಂಬರ್ 14, 1435 ರಂದು ನಿಧನರಾದರು ಮತ್ತು ನಂತರ ರಿಚರ್ಡ್ ಪ್ಲಾಂಟ್ಜೆನೆಟ್, ಮೂರನೇ ಡ್ಯೂಕ್ ಆಫ್ ಯಾರ್ಕ್ನಿಂದ ಬದಲಾಯಿಸಲ್ಪಟ್ಟರು. ಬರ್ಗಂಡಿಯ ನಿಷ್ಠೆಯು ಚಂಚಲವಾಗಿ ಉಳಿಯಿತು, ಆದರೆ ಬರ್ಗಂಡಿಯನ್ನರು ತಮ್ಮ ಡೊಮೇನ್ಗಳನ್ನು ವಿಸ್ತರಿಸುವತ್ತ ಗಮನಹರಿಸಿದರು. ಕೆಳಗಿನ ದೇಶಗಳು ಫ್ರಾನ್ಸ್ನ ಉಳಿದ ಭಾಗಗಳಲ್ಲಿ ಮಧ್ಯಪ್ರವೇಶಿಸಲು ಅವರಿಗೆ ಸ್ವಲ್ಪ ಶಕ್ತಿಯನ್ನು ಬಿಟ್ಟುಕೊಟ್ಟವು. ದೀರ್ಘ ಒಪ್ಪಂದಗಳು ಯುದ್ಧವು ಚಾರ್ಲ್ಸ್ಗೆ ಫ್ರೆಂಚ್ ರಾಜ್ಯವನ್ನು ಕೇಂದ್ರೀಕರಿಸಲು ಮತ್ತು ಅವನ ಸೈನ್ಯ ಮತ್ತು ಸರ್ಕಾರವನ್ನು ಮರುಸಂಘಟಿಸಲು ಸಮಯವನ್ನು ನೀಡಿತು ಎಂದು ಗುರುತಿಸಲಾಗಿದೆ, ಅವನ ಊಳಿಗಮಾನ್ಯ ತೆರಿಗೆಗಳನ್ನು ಹೆಚ್ಚು ಆಧುನಿಕ ವೃತ್ತಿಪರ ಸೈನ್ಯದೊಂದಿಗೆ ಬದಲಿಸಿ ಅದರ ಉನ್ನತ ಸಂಖ್ಯೆಯನ್ನು ಉತ್ತಮ ಬಳಕೆಗೆ ತರಬಹುದು. ದೀರ್ಘಾವಧಿಯ ಮುತ್ತಿಗೆಯ ನಂತರ ಮಾತ್ರ ವಶಪಡಿಸಿಕೊಳ್ಳಬಹುದಾದ ಕೋಟೆಯು ಈಗ ಫಿರಂಗಿ ಬಾಂಬ್ ಸ್ಫೋಟದಿಂದ ಕೆಲವು ದಿನಗಳ ನಂತರ ಬೀಳುತ್ತದೆ. ಫ್ರೆಂಚ್ ಫಿರಂಗಿದಳವು ವಿಶ್ವದಲ್ಲೇ ಅತ್ಯುತ್ತಮವೆಂದು ಖ್ಯಾತಿಯನ್ನು ಗಳಿಸಿತು. 1449 ರ ಹೊತ್ತಿಗೆ, ಫ್ರೆಂಚರು ರೂಯೆನ್ ಅನ್ನು ಮರಳಿ ಪಡೆದರು. 1450 ರಲ್ಲಿ ಮಾಂಟ್ಫೋರ್ಟ್ ಕುಟುಂಬದ, ಭವಿಷ್ಯದ Arthur III, Duke of Brittany, Count of Clermont ಮತ್ತು ರಿಚ್ಮಂಡ್ನ ಅರ್ಲ್ ಡಿ ರಿಚೆಮಾಂಟ್, ಕೇನ್ ಅನ್ನು ನಿವಾರಿಸಲು ಪ್ರಯತ್ನಿಸುತ್ತಿದ್ದ ಇಂಗ್ಲಿಷ್ ಸೈನ್ಯವನ್ನು ಹಿಡಿದು 1450 ರಲ್ಲಿ ಫಾರ್ಮಿಗ್ನಿ ಕದನದಲ್ಲಿ ಸೋಲಿಸಿದರು. ರಿಚೆಮಾಂಟ್ಸ್ ಸೈನ್ಯವು ಅಂಚಿನಲ್ಲಿರುವಂತೆಯೇ ಪಾರ್ಶ್ವ ಮತ್ತು ಹಿಂಭಾಗದಿಂದ ಇಂಗ್ಲಿಷ್ ಸೈನ್ಯದ ಮೇಲೆ ದಾಳಿ ಮಾಡಿತು ಕ್ಲರ್ಮಾಂಟ್ ಸೈನ್ಯವನ್ನು ಸೋಲಿಸುವುದು. ಅಧ್ಯಾಯ 13 ಮುಂದುವರಿಯುತ್ತದೆ.